ಆನ್ the way meeting ಹೋಗ್ತಿದ್ದೀನಿ. ಇನ್ನೇನು ರೀಚ್ ಆಗಬೇಕು ಅಷ್ಟರಲ್ಲಿ ಮೀಟಿಂಗು ರೀಶೆಡ್ಯೂಲ್ ಆಯಿತು. ಇಲ್ಲಿಂದ ಓರಿಯನ್ ಮಾಲ್ ಜಸ್ಟ್ 15 ಮಿನಿಟ್ಸ್. ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಓರಿಯನ್ ಮಾಲ್ಗೆ ಹೊರಟೆ. ಈ ಲಾಂಗ್ ಹೀಲ್ಸ್ ಇರಿಟೇಟ್ ಮಾಡ್ತಿತ್ತು. ಇದನ್ನಂತೂ ಹಾಕೊಂಡು ಮಾಲಲ್ಲಿ ತುಂಬ ಓಡಾಡೋಕ್ಕಾಗಲ್ಲ. ಸೊ ಅದಕ್ಕೆ ಡೆಕತ್ಲಾನಲ್ಲಿ ಒಂದು ಸ್ಲಿಪ್ಪರ್ ತಗೊಂಡೆ. ಫಸ್ಟ್ ಟೈಮ್ ಮಾಲಲ್ಲಿ ಸ್ಲಿಪ್ಪರ್ ಹಾಕೊಂಡು ಓಡಾಡ್ತಿದ್ದೆ. ಒಂಥರ ನಾಚಿಕೆ ಆಗ್ತಿತ್ತು, ಯಾಕಂದರೆ ನನ್ನ ಔಟ್ಫಿಟ್ಗೂ ಸ್ಲಿಪ್ಪರ್ಗೂ ಸಂಬಂಧನೇ ಇಲ್ಲ. ವ್ಯಾನ್ ಹುಸೇನ್ ಸ್ಟೋರ್ಗೆ ಹೋದೆ. ಒಂದು ಬ್ಲ್ಯಾಕ್ ಹೀಲ್ ಶೂ ಬೇಕಿತ್ತು ಹೊಸದು. ಸೊ ಈ ಎರಡು ಶೂಸ್ ನಂಗೆ ಇಷ್ಟ ಆಯಿತು. ಈ ಎರಡು ಶೂಸ್ನ ತಗೊಂಡೆ. ನೆಕ್ಸ್ಟ್ ಔಟ್ಫಿಟ್ ಶಾಪಿಂಗ್ ಮಾಡೋಕ್ಕೆ ಬಂದೆ. ಈ ಟಾಪ್ ಇಷ್ಟ ಆಯಿತು. ಕಲರ್ ತುಂಬ ಇಷ್ಟ ಆಯಿತು, ಯಾಕಂದರೆ ಈ ಕಲರ್ ನನ್ನ ಮೇಲೆ ತುಂಬ ಚೆನ್ನಾಗಿ ಸೂಟ್ ಆಯಿತು. ಸೊ ಇದನ್ನು ತಗೊಂಡೆ. ಈ ಡ್ರೆಸ್ ಗೊಂಬೆ ಮೇಲಿತ್ತು. It was different, ಇಷ್ಟ ಆಯಿತು. ಸ್ವಲ್ಪ ಕನ್ಫ್ಯೂಷನಲ್ಲಿದ್ದೆ. ಆಮೇಲೆ ನನ್ನ ತಂಗಿಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ದೆ, ಓಕೆ ಅಂದ್ಲು. ಸೊ ಇದನ್ನು ತಗೊಂಡೆ. ಈ ಸಿಂಗಲ್ ಪೀಸ್ ಡ್ರೆಸ್ ವೀಡಿಯೋಕ್ಕಿಂತ ಇನ್ ರಿಯಲ್ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿತ್ತು. ಒಂದು ಸೆಕೆಂಡು ಕೂಡ ಥಿಂಕ್ ಮಾಡಿಲ್ಲ, ಇದನ್ನು ಕೂಡ ತಗೊಂಡೆ. ಬ್ಯಾಗ್ ತಗೋಬೇಕು ಅನಿಸ್ತು. ಸೊ ಮತ್ತೆ ವ್ಯಾನುಸೆನ್ ಸ್ಟೋರ್ಗೆ ಹೋಗಿ ಈ ಬ್ಯಾಗ್ ಚೂಸ್ ಮಾಡಿದೆ. ಬ್ಲ್ಯಾಕು, ಬ್ರೌನ್, ವೈಟ್ ಆಲ್ರೆಡಿ ಇತ್ತು. ಸೊ ಅದರಿಂದ ಈ ಲೈಟ್ ಪಿಂಕ್ ಕಲರ್ ಬ್ಯಾಗ್ ತಗೊಂಡೆ. ಹೊಟ್ಟೆ ಸಖತ್ ಹಸಿತಿತ್ತು. ಸೊ ನನ್ನ ಆಲ್ ಟೈಮ್ ಫೇವ್ರೆಟ್ ಕೆಎಫ್ಸಿಗೆ ಹೋಗಿ ನನ್ನ ಆ್ಯಸ್ ಯೂಶುವಲ್ ಮೀಲ್ ಆರ್ಡ್ರ್ ಮಾಡಿ, ವರ್ಲ್ಡ್ ಟ್ರೇಡ್ ಸೆಂಟರ್ ಒಳ್ಳೆ ವ್ಯೂ ನೋಡ್ತಾ ತಿಂತಾ ಶಾಪಿಂಗ್ ಡೇನ ಎಂಡ್ ಮಾಡಿದೆ. ಬಾಯ್ ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.